ಇದು ಈಡೆನ್ಸ್ ನ್ಯೂಸ್ ವಾಹಿನಿಯ ಬಿಗ್‌ಇಂಪ್ಯಾಕ್ಟ್ ಸ್ಟೋರಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಕೆಂಗೇರಿ ಮಡ್ಡಿಯ ಬಡವರಿಗೆ ಸಿಕ್ತು ಕುಡಿಯುವ ನೀರಿನ ಭಾಗ್ಯ. ಸುದ್ದಿ ಪ್ರಸಾರವಾದ ಕೆಲವೇ ಗಂಟೆಗಳಲ್ಲಿ ವರದಿಗೆ ಸ್ಪಂದಿಸಿದ್ದಾರೆ. ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ. ಟ್ಯಾಂಕರ್ ಮೂಲಕ ನೀರು ಪೂರೈಸಿ ದಾಹ ನೀಗಿಸಿದ್ದಾರೆ ಅಧಿಕಾರಿಗಳು. ಮಹಾಲಿಂಗಪುರದ 14ನೇ ವಾರ್ಡ್ಗೆ ಬಂತು ಕುಡಿಯುವ ನೀರು. ಕುಡಿಯುವ ನೀರು ಕಂಡು ವಾರ್ಡ್ನ ನಿವಾಸಿಗಳು ಖುಷಿ ಪಟ್ಟಿದ್ದಾರೆ. ಆದಷ್ಟು ಬೇಗ ಬೋರ್ವೆಲ್ ಹಾಕಿಸ್ತೇವೆ ಅಂತ ನಗರದ ಪೌರಾಯುಕ್ತರು ಹೇಳಿರುವಂತದ್ದು. ಏನೋ ಈ ಭರವಸೆಗೆ ನಿವಾಸಿಗಳೆಲ್ಲರೂ ಕೂಡ ಫುಲ್ ಖುಷಿಯಾಗಿದ್ದಾರೆ ಅಂತ ಹೇಳ್ಬಹುದು. ಏನೋ ಈಡೆನ್ಸ್ ವಾಹಿನಿಯ ಸಾಮಾಜಿಕ ಕಾರ್ಯಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಇದು ಈಡೆನ್ಸ್ ವಾಹಿನಿಯ ಬಿಗ್‌ಇಂಪ್ಯಾಕ್ಟ್ ಸ್ಟೋರಿ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ವಾರ್ಡ್ ನಂಬರ್ 14ರ ಕೆಂಗೇರಿ ಮಡ್ಡಿಯ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಬಹಳಷ್ಟಿತ್ತು. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ವಾರ್ಡ್ ನಂಬರ್ 14ರ ಕೆಂಗೇರಿ ಮಡ್ಡಿಯ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಬಹಳಷ್ಟಿತ್ತು. ಕೊನೆಗೂ ಕೂಡ ಕುಡಿಯುವ ನೀರು ಪೂರೈಸಲಾಗಿದೆ. ಈಡೆನ್ಸ್ ನ್ಯೂಸ್ ಚಾನೆಲ್ನಲ್ಲಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಬಾಗಲಕೋಟೆ ಪುರಸಭೆ ಪೌರಾಯುಕ್ತರು ವಾರ್ಡ್ನ ನಿವಾಸಿಗಳಿಗೆ ನೀರು ಸರಬರಾಜು ಮಾಡಲು ಕ್ರಮ ಕೈಗೊಂಡಿದ್ದಾರೆ. ಸುದ್ದಿ ಪ್ರಸಾರವಾದ ಕೆಲವೇ ಗಂಟೆಗಳಲ್ಲಿ ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡಿ ಕುಡಿಯುವ ನೀರಿನ ಸಮಸ್ಯೆಯನ್ನ ಇತ್ಯರ್ಥಪಡಿಸಿದ್ದಾರೆ. ಏನೋ ಟ್ಯಾಂಕರ್ ಮೂಲಕ ಕುಡಿಯುವ ನೀರು ವಾರ್ಡ್ಗೆ ಬರುತ್ತಿದ್ದಂತೆಯೇ ಮಕ್ಕಳು, ಮಹಿಳೆಯರು ಬಿಂದಿಗೆ ಹಿಡಿದು ಓಡೋಡಿ ಬಂದು ನೀರು ಹಿಡಿದುಕೊಂಡು ಖುಷಿ ಪಟ್ಟಿದ್ದಾರೆ. ವಾರ್ಡ್ನಲ್ಲಿ ಆದಷ್ಟು ಬೇಗ ಬೋರ್ವೆಲ್ ಹಾಕಿಸ್ತೇನೆ ಅಂತ ಪೌರಾಯುಕ್ತರು ಭರವಸೆಯನ್ನ ಕೊಟ್ಟಿದ್ದು, ಇದರ ಜೊತೆಗೆ ಸುದ್ದಿ ವಾಹಿನಿಯ ಕಾರ್ಯಕ್ಕೆ ಮೆಚ್ಚುಗೆಯು ಕೂಡ ವ್ಯಕ್ತವಾಗಿರುವಂತದ್ದು. ಇನ್ನು ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ವರದಿಗೂ ಮುನ್ನ ವರದಿಗೂ ನಂತರ, ಅಂದ್ರೆ ವರದಿಗೂ ಮುನ್ನ ನೀರಿನ ಸೌಲಭ್ಯ ಏನೂ ಇಲ್ಲದೆ ಪಕ್ಕದ ಊರುಗಳಿಗೆ ತೆರಳಿ ನೀರನ್ನ ತರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದ್ರೆ ಈಡೆನ್ಸ್ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು ನೀರಿನ ಟ್ಯಾಂಕರ್ ಅನ್ನ ವಾರ್ಡ್ಗೆ ಕಳುಹಿಸುವ ಮುಖಾಂತರ ನೀರಿನ ಸಮಸ್ಯೆಯನ್ನ ನೀಗಿಸಿದ್ದಾರೆ, ಇತ್ಯರ್ಥಗೊಳಿಸಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ಅಲ್ಲಿ ಬಂದಂತ ನೀರಿನ ಟ್ಯಾಂಕ್ ನಲ್ಲಿ ನೀರನ್ನ ಹಿಡಿದುಕೊಂಡು ಸಾರ್ವಜನಿಕರು ಅಂದ್ರೆ ಆ ಗ್ರಾಮಸ್ಥರು, ಆ ವಾರ್ಡ್ನ ನಿವಾಸಿಗಳು ಖುಷಿ ಪಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಮುಂಚೆ ನಾವು ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ ಬಹಳಷ್ಟು ದೂರ ಹೋಗಿ ನೀರನ್ನ ತಗೊಂಡ್ ಬರ್ಬೇಕಾಗಿತ್ತು. ಅಂದ್ರೆ 3-4 ಕಿಲೋಮೀಟರ್ ನಡ್ಕೊಂಡು ಹೋಗಿ ನೀರನ್ನ ತಗೊಂಡ್ ಬಂದು ಕೆಲಸ ಕಾರ್ಯಗಳನ್ನ ಮಾಡ್ಬೇಕಿತ್ತು. ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಅವರು ನೀರ್ ತರೋದೇ ಒಂದು ದೊಡ್ಡ ಕೆಲಸವಾಗಿ ಅವರಿಗೆ ಮಾರ್ಪಾಡಾಗಿತ್ತು. ಈಗ ಅದಕ್ಕೆ ಒಂದು ರೀತಿಯಾಗಿ ಫುಲ್ ಸ್ಟಾಪ್ ಬಿದ್ದಿದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ವಾರ್ಡ್ಗೆನೆ ಟ್ಯಾಂಕರ್ ಅನ್ನ ಕಳಿಸಿದ್ದಾರೆ ಪೌರಾಯುಕ್ತರು. ಅಲ್ಲಿ ನೀರಿನ ಸಮಸ್ಯೆಯನ್ನ ಪರಿಹರಿಸುವಂತ ಕೆಲಸ ಮಾಡಿದ್ದಾರೆ. ಆದಷ್ಟು ಬೇಗ ಬೋರ್ವೆಲ್ ಅನ್ನ ಹಾಕಿಸ್ತೀವಿ ಅನ್ನೋ ಒಂದು ಭರವಸೆ ಕೂಡ ಕೊಟ್ಟಿದ್ದಾರೆ.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮುಜಾಮಿಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಮುಜಾಮಿಲ್, ನಾವೇ ಇದನ್ನ ಕಳೆದ 2 ದಿನಗಳ ಹಿಂದೆ ಸುದ್ದಿಯನ್ನ ಪ್ರಸಾರ ಮಾಡಿದ್ದು, ಈ ರೀತಿಯಾಗಿ ನೀರಿನ ಸಮಸ್ಯೆ ಇದೆ, ಬಹಳಷ್ಟು ತೊಂದರೆ ಆಗ್ತಾ ಇದೆ, 2-3 ಕಿಲೋಮೀಟರ್ ದೂರ ಹೋಗಿ ನೀರ್ ತರಬೇಕು ಅಂತ. ಈಗ ಅದನ್ನ ಮನವರಿಕೆ ಮಾಡ್ಕೊಂಡಂತ ಪೌರಾಯುಕ್ತರು ನೀರಿನ ಟ್ಯಾಂಕರ್ ಅನ್ನ ಕಳಿಸಿದ್ದಾರೆ. ಏನ್ ಹೇಳಿದ್ರು ಪೌರಾಯುಕ್ತರು, ಜೊತೆ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ?
ರಚನಾ, ನಮ್ಮ ಈಡನ್ ನ್ಯೂಸ್ ಬಿಗ್‌ಇಂಪ್ಯಾಕ್ಟ್ ಅಂತ ಹೇಳ್ಬೋದು ಇದನ್ನ. ಇದ ಕುಡಿಯೋ ನೀರಿನ ಸಮಸ್ಯೆ ಬಹಳ ಇತ್ತು ಅಲ್ಲಿ. 2-3 ಕಿಲೋಮೀಟರ್ ಹೋಗಿ ದೂರ ಹೋಗಿ ನೀರ್ ತರುದಿತ್ತು. ಇವರು ಸಾಕಷ್ಟು ಸಲ ಅಲ್ಲಿ ಪುರಸಭೆಗೆ ಹೋಗಿ ಮನವಿ ಮಾಡಿದ್ರು, ಅಧಿಕಾರಿ ಗಮನಕ್ಕೆ ತಂದರು, ಪುರಸಭೆಗೆ ಗಮನಕ್ಕೆ ತಂದರು ಕ್ಯಾರಿ ಅಂತ ಇಲ್ಲ. ನಮ್ಮ ಸುದ್ದಿಯನ್ನು ಬಿತ್ತರಿಸಿದ ಕೂಡಲೇ ಅವರು ಎಚ್ಚೆತ್ತುಕೊಂಡು ನೀರಿನ ಟ್ಯಾಂಕ್ ಅನ್ನು ವ್ಯವಸ್ಥೆ ಮಾಡಿ ಅವ್ರಿಗೆ ನೀರಿನ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಿಗೆ 2-3 ದಿನ ಆದ ಕೂಡಲೇ ನಾವೊಂದು ಮಾಡಿ ಬೋರ್ ತೆಗೆದುಕೊಟ್ಟು ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಅಂದಿದ್ದಾರೆ ರಚನಾ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ ಮುಜಾಮಿಲ್?
ಗ್ರಾಮಸ್ಥರು ನಿಮ್ಮ ವಾಹಿನಿಗೆ ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ ಸಾಕಷ್ಟು ಸಲ ನಾವು ಮನವಿ ಮಾಡಿದ್ರು ಅನುಕೂಲ ಮಾಡ್ಕೊಡ್ತಾ ಇಲ್ಲ. ನೀವು ಬಂದ ಸುದ್ದಿ ಪ್ರಸಾರ ಮಾಡ್ಕೊಡ್ಲಿ, ಬಂದ್ ಕೂಡ್ಲೆ ನಮ್ ಟ್ಯಾಂಕರ್ ಕಳ್ಸಿದ್ದಾರೆ. ಅದೇ ನೀವು ಬಂದ್ ಕೂಡ್ಲೆ ಅದೇ ದಿವಸ ಸುದ್ದಿ ಮಾಡಿದ ಕೂಡ್ಲೇನೆ ಅವರು ರಾತ್ರಿ ಟ್ಯಾಂಕ್ ಕಳ್ಸಿದ್ದಾರೆ ರಚನಾ.
ಖಂಡಿತ ಧನ್ಯವಾದ ಮುಜಾಮಿಲ್ ತಮ್ಮ ಮಾಹಿತಿಗಾಗಿ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಈಡೆನ್ಸ್ ವಾಹಿನಿ ಅಂದ್ರೆ ನಮ್ಮ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು, ಪೌರಾಯುಕ್ತರು ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ರಮಗಳಿಗೆ ಮುಂದಾಗಿದ್ದಾರೆ. ಅಂದ್ರೆ ನೀರಿನ ಟ್ಯಾಂಕ್ ಮುಖಾಂತರ ನೀರನ್ನ ಪೂರೈಕೆ ಮಾಡಿದ್ದಾರೆ. ಜೊತೆಗೆ ಬೋರ್ವೆಲ್ ಅನ್ನು ಕೂಡ ಆದಷ್ಟು ಬೇಗ ಮಾಡಿಸ್ಕೊಡ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ.
ಇನ್ನು ಈ ಸಂಬಂಧ ಮಾತನಾಡ್ಲಿಕ್ಕೆ ಸ್ಥಳೀಯರಾದಂತಹ ಮಾಳು ದುರ್ಗನವರಿದ್ದಾರೆ. ನಮಸ್ತೆ ಮಾಳು ಅವರೇ.
ನಮಸ್ತೆ ಮೇಡಮ್. ನಮಸ್ತೆ.
ಸರ್, ಈಗ ನಿಮ್ಮ ವಾರ್ಡ್ ನಲ್ಲಿ ನೀರಿನ ಸಮಸ್ಯೆ ಬಹಳಷ್ಟಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಸುದ್ದಿ ಪ್ರಸಾರ ಮಾಡಿದೋ. ಸುದ್ದಿಯನ್ನ ನೋಡಿ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು, ಪೌರಾಯುಕ್ತರು ಈಗ ಟ್ಯಾಂಕರ್ ಅನ್ನ ಕಳುಹಿಸ್ತಾ ಇದ್ದಾರೆ ವಾರ್ಡ್ಗೆನೆ. ಜೊತೆಗೆ ಬೋರ್ವೆಲ್ ಕೊರೆಸೋ ಒಂದು ಭರವಸೆ ಕೂಡ ಕೊಟ್ಟಿದ್ದಾರೆ. ಇನ್ನೇನ್ ಹೇಳಿದ್ರು?
ಹೌದು ಮೇಡಮ್, ಮೊದಲನೇದಾಗಿ ನಾವು EdenSnews channel ಅವ್ರಿಗೆ ಒಂದು ಧನ್ಯವಾದಗಳು, ಸಾರ್ವಜನಿಕರ ಪರವಾಗಿ ಧನ್ಯವಾದಗಳು ತಿಳಿಸ್ತೇವೆ ಮೇಡಮ್. ಯಾಕಂದ್ರೆ ಇಲ್ಲಿ ಕುಡಿಯುವ ನೀರಿನ ಸಮಸ್ಯೆ ದೊಡ್ಡದಾಗಿತ್ತು ಮೇಡಮ್. ಯಾಕಂದ್ರೆ ಈಗ ರಂಜಾನ್ ತಿಂಗಳಿರೋದ್ರಿಂದ, ಭೀಕರ ಬಿಸಿಲಿರೋದ್ರಿಂದ ಹೊರಗಡೆ ಹೋಗಿ ತರುವಂತ, ದೂರಿಂದ ತರುವಂತ ಸಾಮರ್ಥ್ಯ ಇದ್ದಿದ್ದಿಲ್ಲ ಮೇಡಮ್. ಆ ಕಾರಣಕ್ಕಾಗಿ ಇಲ್ಲಿ ಬೋರ್ಗಳು ಮೊದಲು ಇದ್ದು ಮೇಡಮ್, ಇದ್ದು ಬಂದಾಗಿದ್ವು, ಅದು ರಿಪೇರಿ ಮಾಡುವಂತ ವ್ಯವಸ್ಥೆ ಆಗಿದ್ದಿಲ್ಲ. ಯಾವಾಗ ಈಡನ್ಸ್ ನ್ಯೂಸ್ ಯಾವಾಗ ನೀವು ಸುದ್ದಿಯನ್ನು ನೋಡ್ಕೊಂಡು ಸಂಬಂಧಪಟ್ಟ ಅಧಿಕಾರಿ ಆಗಿರ್ಬೋದು ಮತ್ತು ಪುರಸಭೆಯ ಮುಖ್ಯಾಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಅವತ್ತಿಂದ ಪ್ರತಿದಿನ 2 ಟ್ಯಾಂಕರ್ ನೀರು ಕಳಿಸ್ತಾ ಇದ್ದಾರೆ ಮೇಡಮ್. ಆಮೇಲೆ ಮುಂದಿನ ದಿನಮಾನ ಒಂದು ಇದ್ರ ಹಾಕೊಂಡು ಬೋರ್ ಕೂಡ ನಿಮಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿ ಭರವಸೆ ನೀಡಿದ್ದಾರೆ ಮೇಡಮ್.
ಖಂಡಿತ.
ಅದಕ್ಕೆ
ಇನ್ನ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ ಇದಕ್ಕೆ, ಅಂದ್ರೆ ನಿಮ್ಮ ವಾರ್ಡ್ ನಿವಾಸಿಗಳು?
ಗ್ರಾಮಸ್ಥರಿಗೆ ಎಲ್ಲರೂ ಕೂಡಿ ಎಲ್ಲ ಈಡನ್ ನ್ಯೂಸ್ ಚಾನಲ್ ಅವ್ರದ್ದು ಇದು ಆಗಿದೆ, ಅನುಕೂಲ ಆಗಿದೆ, ಅವರಿಂದ ನಮ್ಗೆ ನ್ಯಾಯ ಸಿಕ್ತು, ಅನ್ಯಾಯ ನಮಗೆ ನೀರಿನ ಅನುಕೂಲತೆ ಆಯ್ತು, ಬಹಳ ದೊಡ್ಡ ಕೆಲಸ ಆಯ್ತು ಅಂತ ಹೇಳಿ ಹೇಳ್ತಾ ಇದ್ದಾರೆ ಮೇಡಮ್.
ಖಂಡಿತ ಖಂಡಿತ, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದಕ್ಕೆ.
Welcome.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಲ್ಲಿನ ವಾರ್ಡ್ನ ನಿವಾಸಿಗಳು ಕೂಡ ಹೇಳ್ತಾ ಇರುವಂತದ್ದು ಈಡೆನ್ಸ್ ವಾಹಿನಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ನಮ್ಮ ಸುದ್ದಿ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾದ ನಂತರ ಎಚ್ಚೆತ್ತುಕೊಟ್ಟಂತ ಅಧಿಕಾರಿಗಳು ಈಗ ದಿನಕ್ಕೆ 2 ಟ್ಯಾಂಕರ್ ನೀರನ್ನ ಕಳುಹಿಸ್ತಿದ್ದಾರೆ. 3-4 ಕಿಲೋಮೀಟರ್ ದೂರ ಹೋಗಿ ನೀರನ್ನ ತಂದು ತಮ್ಮ ಕೆಲಸ ಕಾರ್ಯಗಳಿಗೆ ಬಳಸ್ಕೊಳ್ಳುವಂತ ಅವಶ್ಯಕತೆ ಈಗ ಇಲ್ಲ. ತಮ್ಮಲ್ಲಿ ಅಂದ್ರೆ ವಾರ್ಡ್ಗೆನೆ ನೀರಿನ ಟ್ಯಾಂಕ್ ಬರ್ತಾ ಇರೋದ್ರಿಂದ ಅಲ್ಲಿಂದ ನೀರನ್ನ ತಗೊಂಡು ಹೋಗುವಂತಹ ಪರಿಸ್ಥಿತಿ ಸದ್ಯಕ್ಕಿದೆ. ಇನ್ನ ಮುಂದಿನ ದಿನಗಳಲ್ಲಿ ಬೋರ್ವೆಲ್ ಅನ್ನ ಕೊರೆಸಿ ಒಂದು ಶಾಶ್ವತ ಪರಿಹಾರವನ್ನ ಕಲ್ಪಿಸ್ಕೊಡ್ತೀವಿ ಅಂತ ಪೌರಾಯುಕ್ತರು ಭರವಸೆ ಕೊಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ವಾರ್ಡ್ನ ನಿವಾಸಿಗಳಿಗೆ ಅನುಕೂಲವಾಗುವ ರೀತಿ ಕೆಲಸ ಮಾಡ್ತಾರೆ ಅಂತ.
ನಮಸ್ಕಾರಗಳು. ಇವತ್ತಿನ ದಿವಸ ಮಾಲಿಂಗ್ಪುರದಲ್ಲಿ 14ನೇ ವಾರ್ಡಿಗೆ ಸಂಬಂಧಪಟ್ಟಂತೆ ನೀರಿನ ಸಮಸ್ಯೆ ಇದ್ದಿದ್ದನ್ನು ನಾನು ಖುದ್ದಾಗಿ ಸ್ಥಳ ಪರಿಶೀಲನೆ ಮಾಡಿದಾಗಿ, ಅಲ್ಲಿ ನಮ್ಮಲ್ಲಿ ಬರ್ತಕ್ಕಂಥ ಹೊಳೆ ನೀರು ಘಟಪ್ರಭಾ ನದಿಯ ನೀರು ಬತ್ತಿದ್ರಿಂದ ಕೂಡಲೇ ನಾವು ಬೋರಿನ ಮುಖಾಂತರ ನಾವು ಹೊಸ ಬೋರ್ ಅಳವಡಿಸಿ ಆ ವಾರ್ಡಿಗೆ ಸಂಬಂಧಪಟ್ಟಂತ ನೀರು ಸಂಪೂರ್ಣವಾಗಿ ಹೋಗುವಂತ ವ್ಯವಸ್ಥೆ ನಾವು ಮಾಡ್ತೀವಿ. ಆ ನಂತರ ಈಗಾಗಲೇ ಹೊಳೆ ನೀರು ಬರ್ತಾ ಇದ್ದು, ಬಂದ ತಕ್ಷಣ ಹೊಳೆ ಮುಖಾಂತರ ಬರ್ತಕ್ಕಂಥ ನೀರು ಫಿಲ್ಟರ್ ಮಾಡಿ ಕೂಡ ನಾವು ಹೊಳೆ ಟ್ಯಾಂಕರ್ ಮುಖಾಂತರ ಅಲ್ಲ, ಅಷ್ಟೇ ಅಲ್ಲ, ನಮ್ದು ಓರಲ್ ಟ್ಯಾಂಕಿಗೆ ನೀರು ಏರಿಸಿ ಆ ಟ್ಯಾಂಕರ್ ಮುಖಾಂತರ ನಾವು ನೀರು ಸಪ್ಲೈ ಮಾಡ್ತೀವಿ ಅನ್ನೋದು ತಮಗೆ ವಿನಂತಿಸುತ್ತೇನೆ. ಯಾರೂ ಇದ್ರ ಬಗ್ಗೆ ಇದು ಮಾಡ್ಕೊಳ್ಬೇಡ್ರಿ, ಕೂಡಲೇ ನಾವು ನೀರಿನ ಅರೇಂಜ್ಮೆಂಟ್ ಮಾಡ್ತೀವಿ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.